ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಗುಳೇದಗುಡ್ಡ ನಗರ ಸುಧಾರಣಾ ಸಮಿತಿ ವತಿಯಿಂದ ಪೆಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ಯಶಸ್ವಿಯಾಗಿ ಭಾರತೀಯ ಸೈನಿಕರು ಆಪರೇಷನ್ ಸಿಂಧು ನಡೆಸಿದ ನಿಮಿತ್ತವಾಗಿ ಈ ಅರ್ಥಪೂರ್ಣ ತಿರಂಗ ಯಾತ್ರೆ ನಡೆಸಲಾಗಿದೆ. ಗುಳೇದಗುಡ್ಡದ ಕಮತಗಿ ಸರ್ಕಲ್ದಿಂದ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಅದ್ದೂರಿ ತಿರಂಗ ಯಾತ್ರೆ ಮೆರವಣಿಗೆ ನಡೆಯಿತು. ತಿರಂಗ ಯಾತ್ರೆ ಅದ್ದೂರಿ ಮೆರವಣಿಗೆಯಲ್ಲಿ ಹೊಳೆ ಹುಚ್ಚೇಶ್ವರ ಶ್ರೀಗಳು, ಡಾಕ್ಟರ್ ನೀಲಕಂಠ ಶ್ರೀಗಳು, ಶ್ರೀ ಕಾಶಿನಾಥ ಶ್ರೀಗಳು, ಮಾಜಿ ಶಾಸಕ ರಾಜಶೇಖರ್ ಶೀಲವಂತ ಅಶೋಕ್ ಹೆಗಡೆ, ಕಮಲ ಕಿಶೋರ್ ಮಾಲಪಾಣಿ, ಜಮೀರ್ ಮೌಲವಿ ಪ್ರಶಾಂತ್ ಜವಳಿ, ರಂಗಪ್ಪ ಶೇಬಿನಕಟ್ಟಿ, ಭಾಗ್ಯ ಉದ್ನೂರ್, ಸವಿತಾ ಉಂಕಿ ಇನ್ನು ಅನೇಕರು ಪಾಲ್ಗೊಂಡಿದ್ರು. ಹಿಂದೂ, ಕ್ರೈಸ್ತ, ಮುಸ್ಲಿಂ ಒಳಗೊಂಡು ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಮಹಿಳೆಯರು, ಎಲ್ಲ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಈ ತಿರಂಗ ಯಾತ್ರೆಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು.